ನನ್ನ ಪಿನ್ ಕಾರ್ಡ್ ಬರ್ತದೆ, ಖುಷಿಯಲ್ಲಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ಬೇಕು. ಒಂದು ಎರಡೂವರೆ ಸಾವಿರ ತುಂಬ ಬೇಸರ ಆಗುತ್ತೆ ಹೇಳಬೇಕಿದ್ರೆ. ಸತ್ಯ ಯಾವಾಗಾದರೂ ಗೆದ್ದೇ ಗೆಲ್ತದೆ, ಮಾತ್ರ ತುಂಬ ಲೇಟ್ ಆಗ್ತದೆ ಅಷ್ಟೇ. ಹಣ ಬರ್ತದೆ ಅಂತ ಹೇಳೋ ಖುಷಿ, ಇದು ಕಷ್ಟ ಏನಿಲ್ಲ, ತುಂಬ ಸುಲಭ. ಬಟಾಟೆ ಹಾಕಿದರೆ ಏನಾಗುತ್ತೆ ನೋಡಿ, ನೀವು ಎಣ್ಣೆಗೆ ಅಕ್ಕಿ ಹಾಕಿದರೆ ಅದ್ಭುತ ಆಗುತ್ತೆ ನೋಡಿ. ಈ ಹರಿ ಓಂ, ಎಲ್ರಿಗೂ ನಮಸ್ತೆ. ನನ್ನ ಹೆಸರು ವಿಭಾ. ಬಟ್ ನಾನು ಯಾಕೆ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೇನೆ ಅಂದರೆ, ಎಲ್ರಿಗೂ ಯೂಟ್ಯೂಬ್ ಮಾಡಿದ ತಕ್ಷಣ ಹಣ ಬರ್ತದೆ ಅಥವಾ ಯೂಟ್ಯೂಬಲ್ಲಿ ಒಳ್ಳೆ ಹಣ ಮಾಡ್ತಾರೆ, ಸುಲಭವಾಗಿ ಹಣ ಮಾಡ್ಬೋದು ಅಂತ ಅಂದ್ಕೊಂಡಿದ್ದಾರೆ. ನಿಜವಾಗ್ಲೂ ಸುಲಭವಾಗಿ ಹಣ ಮಾಡುವವರು ಕೂಡ ಇರ್ಬೋದು. ಬಟ್ ನನ್ನ ವಿಷಯ ಹೇಗಂದರೆ, ಅಂದರೆ ನಾನು ಫಸ್ಟ್ ಫಸ್ಟ್ ಯೂಟ್ಯೂಬ್ ಮಾಡ್ತಾ ಇರುವಾಗ ಅಂದರೆ ನನಗೆ ಯಾರೂ ಪ್ರೋತ್ಸಾಹಿಸುವವರು ಇಲ್ಲ ಅಂತೇಳಿ ನಾನೇ ನನ್ನನ್ನು, ಅಂದರೆ ನಾನು ಆ ಥರನೇ ಬೆಳೆದಿರೋದು. ನನಗೆ ಬೇರೆಯವರು ಯಾರೂ ಪ್ರೋತ್ಸಾಹ ಕೊಟ್ಟಿಲ್ಲ ಅಂದರೂ ನನಗೆ ನಾನೇ ಪ್ರೋತ್ಸಾಹ, ನಾನು ಮಾಡಿದ್ದಕ್ಕೆ ನಾನೇ ಪ್ರೋತ್ಸಾಹ ಕೊಟ್ಕೊಂಡು ಬಂದಿರುವಂಥದ್ದು. ಹಾಗೆ ಯೂಟ್ಯೂಬ್ ಮಾಡುವಾಗಲೂ ಅಷ್ಟೇ, ತುಂಬ ಜನ ನನ್ನನ್ನು ಒಂಥರ ನೋಡ್ತಾಯಿದ್ರು, ಅಂದರೆ ಏನೋ ತಪ್ಪು ಮಾಡ್ತಿದ್ದೇನೆ ಅನ್ನೋ ಥರ ನೋಡ್ತಾಯಿದ್ರು. ಆಮೇಲೆ ಒಬ್ಬೊಬ್ಬರು ಡೈರೆಕ್ಟಾಗಿ ಕೇಳ್ತಾಯಿದ್ರು, ಅದು ಯಾಕೆ ಯೂಟ್ಯೂಬ್ ಮಾಡಬೇಕು, ಅದರಲ್ಲಿ ಎಂತಕ್ಕೆ ವೀಡಿಯೋ ಹಾಕಬೇಕು, ಈ ಥರ ಎಲ್ಲ ಕೇಳ್ತಾಯಿದ್ರು. ಅದಕ್ಕೆ ನಾನು ಅವರಿಗೆ ಹೇಳ್ತಾ ಇದ್ದೆ ಹೇಗಂದರೆ, ಇದು ಈ ಥರ ಅಂದರೆ ನೀವು ಒಂದೊಂದು ವೀಡಿಯೋ ನೋಡಿ, ವೀಡಿಯೋ ಹಾಕಿದವ್ರಿಗೆಲ್ಲ ಹಣ ಬರ್ತದೆ, ಆಮೇಲೆ ನನಗೂ ಏನಾರು ಹಣ ಬಂದರೆ ಒಳ್ಳೇದಿರ್ತದೆ. ಹಾಗೆ ನಮ್ಮ ಮೆಮೊರಿಗಳು, ಯಾಕಂತ ಹೇಳಿದರೆ ನಮ್ಮ ಮಕ್ಕಳು ಸಣ್ಣಗಿರ್ತಾರೆ, ನಾವು ಅದನ್ನು ವೀಡಿಯೋ ಮಾಡಿ ಮಾಡಿ ಅವ್ರನ್ನ ವೀಡಿಯೋ ಎಲ್ಲ ಹಾಕ್ತಾಯಿದ್ರೆ ಅವ್ರು ದೊಡ್ಡಾಗುವಾಗ ನೋಡುವಾಗ ಅಥವಾ ನಾವು ಹೇಗಿದ್ವಿ ಹಿಂದೆ ಅಂತ ಹೇಳೋದನ್ನು ಮುಂದೆ ನೋಡುವಾಗ ನಮಗೆ ಖುಷಿಯಾಗುತ್ತೆ. ಅದು ಒಂದು ನೆನಪಿನ ಬುತ್ತಿಯಾಗಿ ಈ ವಿ ಇದರಲ್ಲಿ ಯೂಟ್ಯೂಬಲ್ಲಿ ಹಾಕ್ಕೊಳ್ಬೋದು ಅಂತ ನಾನು ತುಂಬ ಜನರ ಹತ್ರ ಹೇಳಿದ್ದು ಇದೆ. ಇವಾಗ ನಾನು ಹೇಳಿರೋ ವಿಷಯ ಎಲ್ಲ ಸತ್ಯನೂ ಹೌದು. ಹಾಗೆ ನಾನು ಅಂದರೆ ಇವತ್ತು ಒಂದು ನಮ್ಮ ಒಂದು ಇದನ್ನು ಮುಚ್ಚಾಕೊಳ್ಳಿಕ್ಕೆ ಒಂದು ಸಮಜಾಯ ಕೊಟ್ಟು ನಾಳೆ ಇನ್ನೊಂದು ಮಾತಾಡುವಂಥದ್ದು ನಾನು ಮಾಡಬಾರ್ದು ಅಂತಲೇ ಈ ಸತ್ಯವಾದ ವಿಷಯವನ್ನೇ ಹೇಳ್ತಾ ಇದ್ದೆ. ಹಾಗೂ ನನಗೆ ಹಣ ಬರ್ತದೆ ಅಂತ ಹೇಳೋ ಖುಷಿನೂ ಇತ್ತು ನಿಜ ಹೇಳಬೇಕಿದ್ರೆ. ಆಮೇಲೆ ನನ್ನನ್ನು ನಾನು ಪ್ರೋತ್ಸಾಹಿಸ್ಕೊಳ್ಬೇಕಿತ್ತು. ನಾನು ಆ ಥರ ಪ್ರೋತ್ಸಾಹಿಸ್ಕೊಂಡ್ರೆ ಓ ಆ ಥರ ಅಂದ್ಕೊಳ್ತಾರೆ ಅವರು, ಯಾವ ರೀತಿ ಅಂದ್ಕೊಳ್ತಾರೆ ಗೊತ್ತಿಲ್ಲ, ನನ್ನಲ್ಲಿ ಮಾತ್ರ ಈ ವಿಷಯ ಸತ್ಯ ಆಗಿತ್ತು. ಹಾಗೆ ಹಣ ಸಿಗ್ತದೆ ಅಂತ ಹೇಳುವಾಗ ತುಂಬ ಜನ, ಆಮೇಲೆ ನಾನೇ ಹೇಳ್ತಾ ಇದ್ದೆ, ನೀವು ಯೂಟ್ಯೂಬ್ ಮಾಡಿ, ನಿಮ್ಮಲ್ಲಿರುವ ಕಲೆಯನ್ನು ಹಾಕಿ, ಯಾಕಂದರೆ ನಿಮಗೂ ಹೀಗೆ ಮೆಮೊರಿ ಉಳಿತದೆ, ಹಾಗೆಯೇ ಇದು ಕಾ ಹಣ ಬಂದರೆ ನಿಮಗೂ ಒಂದು ಸಹಾಯ ಆಗ್ತದಲ್ಲ ಅಂತ ನಾನು ತುಂಬ ಜನರನ್ನು ಪ್ರೋತ್ಸಾಹಿಸ್ತಾ ಇದ್ದೆ. ಹಾಗೆ ನನಗೆ ತುಂಬ ಜನ ಮೆಸೇಜ್ ಮಾಡಿದ್ದವರು ಇದ್ದಾರೆ, ಯೂಟ್ಯೂಬ್ ಯಾವ ರೀತಿ ಮಾಡೋದಕ್ಕ, ಅದರಲ್ಲಿ ಹಣ ಬರ್ತದಾ, ಯಾವ ರೀತಿ ಇದು ಮಾಡೋದು, ಅಂದರೆ ವೀಡಿಯೋಗಳನ್ನ ಹಾಕೋದು ಎಲ್ಲನ ಎಲ್ಲ ನನ್ನಲ್ಲೇ ಕೇಳ್ತಾಯಿದ್ರು. ಅದಕ್ಕೆ ನಾನು ಅದಕ್ಕೆ ಸಂಬಂಧಪಟ್ಟಂತಹ ರಮ್ಯಾ ಮೈಸೂರು ರಮ್ಯಾ ಜಗತ್ತು ಏನೋ ಇದೆ, ರಮ್ಯಾ ಮೈಸೂರು ರಮ್ಯಾ ಜಗತ್ತು ಅಂತ ಏನೋ ಇದೆ ಅವ್ರದ್ದು, ಹಾಗೆ ತುಂಬಾ ವೀಡಿಯೋ ಇರುತ್ತೆ ಈ ಥರ, ಇದು ಯೂಟ್ಯೂಬ್ ಕ್ರಿಯೇಟ್ ಮಾಡ್ಬೋದು, ಅದರಲ್ಲಿ ಈ ಥರ ವೀಡಿಯೋ ಹಾಕಿ ನಾವು ಹಣ ಗಳಿಸ್ಬೋದು, ಈ ಥರದ ಎಲ್ಲ ವೀಡಿಯೋಗಳನ್ನ ಅವರಿಗೆ ಅಪ್ಡೇಟ್ ಮಾಡುವಂಥದ್ದು. ಆಮೇಲೆ ಅವರಿಗೆ ಅದೂ ಗೊತ್ತಾಗಿಲ್ಲ ಅಂತ ಹೇಳೋರಿಗೆ ನೀವು ಶಾಪಿಗೆ, ನನ್ನ ಶಾಪಿಗೆ ಬನ್ನಿ, ನಾನು ನಿಮಗೆ ಇದು ಯೂಟ್ಯೂಬ್ನ ಅಂದರೆ ಓಪನ್ ಮಾಡಿಕೊಡ್ತೇನೆ, ನಿಮ್ಮ ನಿಮಗೆ ಆವಾಗ ಗೊತ್ತಾಗುತ್ತೆ ನಿಮ್ಮ ಹೆಸರಲ್ಲಿ ಹೆಂಗೆ ಮಾಡೋದು ಅಂತೇಳಿ. ತುಂಬ ಇದು ಕಷ್ಟ ಏನಿಲ್ಲ, ತುಂಬ ಸುಲಭ ಇದೆ ಅಂತೇಳೆಲ್ಲ ತುಂಬ ಸಲ ವಾಯ್ಸ್ ಮೆಸೇಜ್ ಮೆಸೇಜ್ಗಳನ್ನೆಲ್ಲ ಹಾಕ್ತಾಯಿದ್ದೆ. ಒಬ್ಬೊಬ್ರಿಗೆ ಗೊತ್ತಾಗಲಿಲ್ಲ. ಬಟ್ ನಾನಿವಾಗ ಯಾಕೆ ಈ ವಿಷಯನ ಹೇಳ್ತಾ ಇದ್ದೀನಂದರೆ, ಯೂಟ್ಯೂಬ್ ಅಂದರೆ ತುಂಬ ಜನರಲ್ಲಿ ಹೇಳಿದೆ ನಾನು, ಇದು ಎಂಥ ವೀಡಿಯೋ ಹಾಕಿದ ತಕ್ಷಣ ನಮಗೇನು ಕ್ಯಾಶ್ ಬರ್ತದೆ ಅಂತ ಅಲ್ಲ, ಆದರೆ ಲಕ್ಕಿದ್ರೆ ಬರ್ಬೋದು, ಹೇಳಲಿಕ್ಕಾಗೋದಿಲ್ಲ. ಒಬ್ಬೊಬ್ಬರ ವೀಡಿಯೋ ಹಾಕಿದ ತಕ್ಷಣ ಏನು ತಿರುಳಿಲ್ಲದಿದ್ದರೂ ಕೂಡ ಏನೋ ಓಡ್ತಾ ಇರ್ತದೆ. ಸುಮ್ಮನೆ ಒಂದು ಹಾಕಿ ಎರಡು ಗಂಟೆಯಲ್ಲೇ ಒಂದು ಮಿಲಿಯನ್ ಓಡಿದ್ದು ಇದೆ ತಿರುಳಿಲ್ಲದ್ರು. ಒಬ್ಬೊಬ್ಬರು ಚೆನ್ನಾಗಿ ವೀಡಿಯೋ ಮಾಡ್ತಾರೆ, ಚೆನ್ನಾಗಿ ವೀಡಿಯೋ ಮಾಡೋದಿಲ್ಲ ಅಂತಲ್ಲ, ಎಲ್ಲರೂ ಕಷ್ಟ ಬಂದೇ ವೀಡಿಯೋ ಮಾಡೋದು. ವೀಡಿಯೋ ಮಾಡಲಿಕ್ಕೂ ಅಷ್ಟೇ ತುಂಬಾ ಕಷ್ಟ ಇದೆ. ನಾವು ಒಂದು ನಮಗೆ ಮನೆಯಲ್ಲಿ ಸಹಾಯ ಇದ್ದರೆ ಅವ್ರು ಬಂದು ವೀಡಿಯೋ ಮಾಡ್ತಾರೆ, ಆವಾಗ ನಮಗೆ ಸುಲಭ ಆಗುತ್ತೆ. ಇದು ಯಾರ ಸಹಾಯ ಇಲ್ಲ ಅಂದರೆ ನಾವು ಕಷ್ಟ ಬಂದು ವೀಡಿಯೋ ಮಾಡೋದು ಬಿಡಿ, ಅದು ಯಾಕೆ ಬೇಕು ಅಂತ ಅದನ್ನು ನಾವು ಕೇಳಬೇಕಾಗುತ್ತೆ. ಅದು ಅಲ್ಲದೆ ಒಂದು ಸ್ವಲ್ಪ ಮೌನವಾಗಿರಿ, ನಾನು ವಾಯ್ಸ್ ಕೊಡ್ತೇನೆ ಅಂದರೆ ಅದಕ್ಕೂ ಸಹಕಾರ ಇರೋದಿಲ್ಲ. ಮತ್ತು ವೀಡಿಯೋ ಮಾಡೋದಂದರೆ ಸುಲಭ ಏನಲ್ಲ. ಅಂದರೆ ವೀಡಿಯೋ ಮಾಡಲಿಕ್ಕೆ ನಮಗೆ ಈಗ ಒಂದು ಏನು ಅಂತ ಹೇಳಿದರೆ, ಒಂದು ವಿಷಯದ ಬಗ್ಗೆ ವೀಡಿಯೋ ಮಾಡಿತ್ತು ಅಂದರೆ, ಒಂದು ಸಾಂಬಾರು ಬಗ್ಗೆನೇ ವಿಷ ಒಂದು ವೀಡಿಯೋ ಮಾಡಿತ್ತು ಅಂದರೆ ನಾವು ಏನು ಮಾಡ್ತೀವಂದರೆ ವೀಡಿಯೋ ಮಾಡ್ತಾ ಇರ್ತೇವೆ. ಅದೇ ಸಹಾಯ ಇದ್ದರೆ ಬೇಗ ಬೇಗ ಆಗುತ್ತೆ. ಅವರು ಬಂದುಬಿಟ್ಟು ನಾನು ಮಾಡಲಾ, ಯಾಕಂದರೆ ಈಗ ನೋಡಿ ನಾನು ಈ ಥರ ಫೇಸ್ ಟು ಫೇಸ್ ಮಾತಾಡ್ತಾ ಇದ್ದೇನಲ್ಲ, ಇದನ್ನು ಯಾರಾದರೂ ಬೇರೆಯವರು ವೀಡಿಯೋ ಮಾಡಿ ನನಗೆ ಹೇಳ್ತಿದ್ರೆ ನನ್ನ ನಿಜವಾಗ್ಲೂ ಈಗ ನಾನು ಈ ಥರ ನೋಡಿದರೆ ಎಲ್ಲೋ ನೋಡಿದ ಥರ ಕಾಣ್ತದೆ, ನಾನೆಲ್ಲೋ ನೋಡಿದರೆ ನಿಮಗೆ ನಿಮ್ಮನ್ನು ನೋಡಿದ ಥರ ಕಾಣುತ್ತೆ, ಗೊತ್ತಾಯ್ತಾ? ಇದಂದರೆ ನಾನು ಈ ಥರ ನಾನು ನೋಡಿಕೊಂಡು ಮಾಡ್ತಾಯಿದ್ದೀನಿ. ಈಗ ಆಚೆ ಅಂದರೆ ಈಗ ಹೇಗೆ ಹೇಳೋದು, ಸೆಲ್ಫ್ ಮಾಡ್ತಾಯಿದ್ದೀನಿ. ಇವಾಗ ಆಚಿಂದ ಯಾರಾದರೂ ವೀಡಿಯೋ ಮಾಡೋದಿದ್ದರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಬರ್ತದೆ. ಯಾರು ಆ ಥರ ಮಾಡೋರಿಲ್ಲ. ಆಮೇಲೆ ಮಾಡಿ ಅಂದ್ರೂ ನಮ್ಮಲ್ಲಿ ಮಕ್ಕಳು, ಅವಳು ಮಗಳಿದ್ದಾಳೆ, ಅವಳಿಗೆ ಒಮ್ಮೊಮ್ಮೆ ಸರಿ ಮಾಡೋದಿಲ್ಲ. ಆಮೇಲೆ ನಾನು ಪಾಪ ಅವಳಿಗೆ ಸಿಟ್ಟು ಮಾಡಿ ಒಮ್ಮೊಮ್ಮೆ ಬೈತೇನೆ, ಅದಕ್ಕೋಸ್ಕರ ಅವಳು ಬರೋದಿಲ್ಲ. ಹಾಗೆ ನೋಡಿ ಈ ಥರ ಮಾಡಬೇಕಾಗ್ತದೆ. ಅದು ಅಷ್ಟೇ, ಇವಾಗ ನಾನು ಎಷ್ಟೊತ್ತಿಗೆ ವೀಡಿಯೋ ಮಾಡ್ತಾ ಇದ್ದೇನೆ ಅಂದರೆ ಗಂಟೆ ಇವಾಗ ರಾತ್ರಿ ಮೂರು ಗಂಟೆ, ಗೊತ್ತಾಯ್ತಾ? ಈ ಥರ ವೀಡಿಯೋ ಮಾಡ್ತಾ ಇದ್ದೇನೆ. ಈ ಹೊತ್ತಿಗೆ ಅಂದರೆ ರೋಡ್ ಪಕ್ಕ ನಮ್ಮ ಮನೆ ಕೂಡ, ಅಲ್ಲಿ ರೋಡಲ್ಲಿ ನಾವು ಗಾಡಿ ಹೋಗೋದು ಅದರದ್ದೊಂದು ಕರ್ಕಶ. ಏನೋ ಇವತ್ತು ಮಳೆ ಇಲ್ಲ, ಅದು ಆ ಮಳೆ ಇಲ್ಲದ ಹೊತ್ತು ನೋಡ್ಕೊಳ್ಬೇಕಾಗ್ತದೆ. ಹಾಗೆ ಮಕ್ಕಳನ್ನ ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಇರಿ ಅಂದರೆ ಸಾಕು, ಸುಮ್ಮನೆ ಇರೋದಿಲ್ಲ. ಆಚೆ ಈಚೆ ಓಡಿಕೊಂಡು ಚೈರ್ ಎಳ್ಕೊಂಡು ಏನಾರು ಒಂದು ಮಾಡ್ತಾ ಇರ್ತಾರೆ. ಇವರು ಅಷ್ಟೇ, ಅವರಿಗೆ ಪಕ್ಕನೆ ಗೊತ್ತಾಗೋದಿಲ್ಲ. ನೀವು ಮಾತಾಡಬೇಡಿ ಅಂದರೆ ಸ್ವಲ್ಪ ಹೊತ್ತಲ್ಲಿ ಇನ್ನೇನಾರು ಮಾತಾಡಿಬಿಡ್ತಾರೆ. ಆವಾಗ ಆ ವಿಡಿಯೋನ ಡಿಲೀಟೇ ಮಾಡಬೇಕಾಗ್ತದೆ. ಹೀಗೆಲ್ಲ ಅಂದರೆ ಸಮಸ್ಯೆ ಇಲ್ಲ ಅಂತಲ್ಲ, ಸಮಸ್ಯೆ ಇದೆ. ಸಮಸ್ಯೆ ಇದ್ರೇ ಬೆಳಿಲಿಕ್ಕೂ ಕೂಡ ಆಗೋದು. ಸಮಸ್ಯೆ ಇಲ್ಲದವರು ಯಾರೂ ಬೆಳೆದಿದ್ದಿಲ್ಲ. ಸಮಸ್ಯೆ ಜೊತೆಯಲ್ಲೇ ಬೆಳೆಯೋರೇ ನಿಜವಾಗ್ಲೂ ಬೆಳಿಲಿಕ್ಕೆ ಅವರಿಗೊಂದು ಪ್ರೋತ್ಸಾಹ ಇರೋದು. ಹಾಗೆ ನಾನು ಹಾಕಬೇಕು ಅಂತಿದ್ದೆ. ಇವಾಗ ಇದು ನೋಡಿದವರು ಖುಷಿ ಪಡ್ತಾರೆ. ಆಮೇಲೆ ನನಗೂ ಅಷ್ಟೇ, ಸುಮ್ಮನೆ ಸುಮ್ಮನೆ ಸುಳ್ಳು ಹೇಳಿಕೊಂಡು ಏನೋ ಒಂದು ಟೈಟಲ್ ಏನೋ ಕೊಡೋದು, ಅವಾ ಇವತ್ತು ನೀವು ಎಣ್ಣೆಗೆ ಬಟಾಟೆ ಹಾಕಿದರೆ ಏನಾಗುತ್ತೆ ನೋಡಿ, ನೀವು ಎಣ್ಣೆಗೆ ಅಕ್ಕಿ ಹಾಕಿದರೆ ಅದ್ಭುತ ಆಗುತ್ತೆ ನೋಡಿ, ಈ ಥರ ಎಲ್ಲ ಸುಳ್ಳು ಸುಳ್ಳು ಹಾಕಿ ಒಳಗೆ ಹೋಗಿ ನಾವು ಏನೋ ಒಂದು ವೀಡಿಯೋನ ನೋಡಿದರೆ ಅದರಲ್ಲಿ ಏನೂ ಇರೋದಿಲ್ಲ. ಆ ಥರದ ವೀಡಿಯೋಗಳು ಅದೇ ಏನೋ ಓಡಿದ್ದಿದೆ, ಆ ಥರ ಟೈಟಲ್ ಹಾಕಿ ನಾವು ಏನೋ ಒಂದು ವೀಡಿಯೋ ಹಾಕೋದು ನನಗೆ ಅಷ್ಟು ಸರಿ ಅನಿಸೋದಿಲ್ಲ. ಆಮೇಲೆ ಇದು ಬೇಕಾದವ್ರಿಗೆ ಅಂದರೆ ಈಗ ಸುಳ್ಳು ಸುಳ್ಳು ಮಾತಾಡಿ ವೀಡಿಯೋ ಮಾಡೋದು ಸರಿಯಾಗೋದಿಲ್ಲ. ಏನಿದೆ ಅದನ್ನು ಮಾತಾಡಿ ಹಾಕ್ತಾ ಇದ್ದೀನಿ ಅಷ್ಟೇ. ಆಮೇಲೆ ನಮ್ಮ ಮನೇಲಿ ಯಾವ ರೀತಿ ಅಡುಗೆ ಮಾಡ್ತೀವಿ ಅದನ್ನೇ ಹಾಕ್ತಾ ಇದ್ದೀನಿ ಅಷ್ಟೇ. ಏನೋ ಸುಮ್ಮನೆ ಅದಕ್ಕೆ ಜಾಸ್ತಿ ಉಪ್ಪು ಖಾರ ಸೇರಿಸಿ ಅಥವಾ ಸುಮ್ಮ ಸುಮ್ಮನೆ ಆ ಇದು ಪೌಡರ್ ಈ ಪೌಡರ್ ಅಂತೇಳಿ ಹಾಕಿಬಿಟ್ಟು ವೀಡಿಯೋ ಮಾಡೋದಿಲ್ಲ. ಯಾಕಂದರೆ ನಾವು ಎಷ್ಟು ತಿಂತೀವಿ ಅದನ್ನೇ ತೋರಿಸ್ಬೇಕಷ್ಟೇ, ಜಾಸ್ತಿ ನಮಗೆ ಮಾಡೋಕ್ಕಾಗೋದಿಲ್ಲ. ಅದು ಅಲ್ಲದೆ ಏನು ಅಂದರೆ ಈಗ ವೀಡಿಯೋ ಮಾಡೋದ್ರಲ್ಲಿಯೂ ಅಷ್ಟೇ, ನಮ್ಮ ನೆಂಟರೆಲ್ಲ ಬರುವಾಗ ವೀಡಿಯೋ ಮಾಡ್ಬೋದು, ನೆಂಟ್ರ ಮನೆಗೆ ಹೋಗುವಾಗ ವೀಡಿಯೋ ಮಾಡ್ಬೋದು. ಅಂದರೆ ನಮ್ಮನ್ನು ಒಂಥರ ನೋಡ್ತಾರೆ. ಆಮೇಲೆ ನೆಂಟರೆಲ್ಲರೂ ನನ್ನ ಮುಖ ಬರೋದು ಬೇಡ, ನನ್ನ ಮುಖ ಬರೋದು ಬೇಡ, ನಾವೇನೋ ಮಾಡ್ತಾ ಇದ್ದೇವೆ ಅನ್ನೋ ಹಂಗೆ. ಇಲ್ಲಾಂದರೆ ಫೋಟೋ ತೆಗೆದುಬಿಟ್ಟು ಇದು ಫೇಸ್ಬುಕ್ಕು, ಆಮೇಲೆ ಇದು ಎಂತ ಇನ್ಸ್ಟಾಗ್ರಾಮ್ ಇದರಲ್ಲೆಲ್ಲ ಅಪ್ಲೋಡ್ ಮಾಡ್ತಾರೆ ಒಬ್ಬೊಬ್ಬರು. ಎಲ್ಲರೂ ಅಂತ ಹೇಳೋದಿಲ್ಲ, ಒಬ್ಬೊಬ್ಬರು ಅಪ್ಲೋಡ್ ಮಾಡ್ತಾರೆ. ಬಟ್ ನಾನು ವೀಡಿಯೋ ಮಾಡಬೇಕಿದ್ರೆ ಏ ಬೇಡ ಬೇಡ ವೀಡಿಯೋ ಮಾಡಬೇಡ, ಏನು ಅಂತ ಗೊತ್ತಿಲ್ಲ ಅವ್ರಿಗೆ ಬಿಟ್ಟಿದ್ದು ಹಾಗೆ. ಆಮೇಲೆ ಅದೇ ನನಗೂ ಲಕ್ ಇರಬೇಕಲ್ವ, ವೀಡಿಯೋ ಓಡಬೇಕಿದ್ರೆ ನನಗೂ ಲಕ್ ಇರಬೇಕಲ್ವ. ಸುಮ್ಮನೆ ಮಾತಾಡ್ತಾ ಇದ್ದೇನೆ ಅಂದ್ಕೊಳ್ಬೇಡಿ. ನಾನು ಏನು ಹೇಳಲಿಕ್ಕೆ ನಿಜವಾಗ್ಲೂ ಬಂದಿದ್ದು ಅಂದರೆ, ವೀಡಿಯೋ ಮಾಡೋದು ಅಷ್ಟು ಸುಲಭ ಅಲ್ಲ. ನಾನು ನನಗೆ ಇವಾಗ ತುಂಬ ಬೇಜಾರಾಗಿ ನಾನು ಈ ಥರ ಹೇಳ್ತಾ ಇರೋದು. ಯಾಕೆಂತ ಹೇಳಿದರೆ, ನನಗೆ ವಾಚ್ ಟೈಮ್ ನಾಲ್ಕು ಒಂದು ವರ್ಷದಲ್ಲಿ ನಾಲ್ಕು ಸಾವಿರ ವಾಚ್ ಟೈಮ್ ಆಗಬೇಕು. ಅಂದರೆ ನಾಲ್ಕು ಸಾವಿರ ಗಂಟೆ ನಮ್ಮ ವೀಡಿಯೋನ ಯಾರ್ಯಾರು ನೋಡಿರ್ಬೇಕು, ಎಲ್ಲರೂ ಸೇರಿ ವೀಡಿಯೋನ ನೋಡಿರಬೇಕು ಒಂದು ವರ್ಷದೊಳಗೆ. ಹಾಗೆ ಒಂದು ಸಾವಿರ ಸಬ್ಸ್ಕ್ರೈಬ್ಸ್ ನಮಗೆ ಆಗಿರಬೇಕು. ಇದನ್ನು ನಾನು ಕಂಪ್ಲೀಟ್ ಮಾಡಿ ಎರಡು ವರ್ಷ ಒಮ್ಮೆ ನನಗೆ ಏನೋ ಕಾಪಿರೈಟ್ ಬಂತು. ನಿಜವಾಗ್ಲೂ ನಾನೇ ಮಾಡಿ ಹಾಕಿದಂತಹ ವೀಡಿಯೋಗೆ ಕಾಪಿರೈಟ್ ಬರ್ತದೆ. ಬೇರೆಯವರು ಏನೇನೋ ವೀಡಿಯೋ ಹಾಕ್ತಾರೆ, ಕಾಪಿರೈಟ್ ಬರೋದಿಲ್ಲ. ನಮಗೆಲ್ಲ ಅದ್ರ ಬಗ್ಗೆ ಅಂದರೆ ನನಗಷ್ಟು ಇಂಗ್ಲೀಷೆಲ್ಲ ಓದಿ ಅದನ್ನೆಲ್ಲ ಪುನಃ ಅವರಿಗೆ ಉತ್ತರ ಕೊಡುವಷ್ಟು ನಂಗೆ ಗೊತ್ತಿಲ್ಲ, ನಿಜ ಹೇಳ್ತೇನೆ. ಆಮೇಲೆ ಯಾರ ಹತ್ರ ಆದರೂ ಕೇಳಿದರೆ, ಕಲ್ತವರಲ್ಲಿ ಕೇಳಿದರೆ ಯಾರು ಹೆಲ್ಪ್ ಮಾಡುವವರು ನನಗಿಲ್ಲ. ಆದ ಕಾರಣ ನಾನು ಇದು ಏನಿದೆ ಅದನ್ನು ಮಾಡ್ಕೊಂಡು ಹೋಗ್ತಾ ಇರ್ತೇನೆ. ಅದನ್ನು ಯಾವುದು ಅಪ್ಡೇಟ್ ಆಗಿದೆ ಸುಮ್ಮನೆ ನೋಡ್ತಾ ಇರ್ತೇನೆ ಬೇರೆ ಇದರಲ್ಲೆಲ್ಲ ಎಷ್ಟು ಅಪ್ಡೇಟ್ ಅಪ್ಡೇಟ್ ಏನು ಬಂದಿದೆ ಅಂತ. ನನಗೆ ಅಷ್ಟು ಗೊತ್ತಾಗೋದಿಲ್ಲ, ಇದ್ದಿದ್ದನ್ನು ಹಾಕ್ತೇನೆ. ಒಮ್ಮೊಮ್ಮೆ ಕಾಪಿರೈಟ್ ಬಂದುಬಿಟ್ಟು ಒಂದು ವರ್ಷದಲ್ಲಿ ನಾನೆಲ್ಲ ಕಂಪ್ಲೀಟ್ ಮಾಡಿದರೂ ಕೂಡ ಕಾಪಿರೈಟ್ ಬಂದು ಅದನ್ನು ನಿಂತೇ ಹೋಯಿತು. ಅಂದರೆ ಮಾನಿಟೇಷನ್ ಮಾಡಲಿಕ್ಕೆ ಆಗಿಲ್ಲ. ಮಾನಿಟೇಷನ್ ಮಾಡಿದರೆ ಮಾತ್ರ ಹಣ ಬರುವಂಥದ್ದು, ನಿಂತೋಯ್ತು. ಆಯಿತು, ಏನೋ ಇರಲಿ ಅಂತೇಳಿ ಬೇಜಾರಾಗಿ ನಾನು ಒಂದು ಸ್ವಲ್ಪ ಟೈಮಲ್ಲಿ ವೀಡಿಯೋ ಹಾಕಲಿಲ್ಲ. ಆದರೆ ಬೇಜಾರನ್ನ ನಾನು ಹಂಚ್ಕೊಳ್ಳೋದು ಕಡಿಮೆ. ಯಾಕಂದರೆ ಒಳ್ಳೆಯದನ್ನು ಅಂದರೆ ಪಾಸಿಟಿವನ್ನೇ ಹಂಚ್ಕೊಳ್ಬೇಕು ಅಂತ ಹೇಳೋದು ನನ್ನ ಒಂದು ಒಂದು ಮನಸ್ಥಿತಿ ಅಷ್ಟೇ. ಆದರೆ ಇವತ್ತು ನಾನು ಈ ಥರ ಹೇಳ್ತಾ ಇದ್ದೇನೆ, ಹಾಗಾದರೆ ಇದು ಪಾಸಿಟಿವ್ ಅಂತ ಕೇಳಬೇಡಿ. ಯಾಕೆಂತ ಹೇಳಿದರೆ ನಾನು ವಿಷಯನ ಕ್ಲೀನಾಗಿ ಹೇಳಬೇಕು, ಅದಕ್ಕೋಸ್ಕರ. ಈಗ ಸರಿಯಾಗಿ ಗೊತ್ತಿದ್ದವರಿದ್ದರೆ ನೀವು ವೀಡಿಯೋ ಮಾಡಿ, ಇಲ್ಲಾಂದರೆ ವೀಡಿಯೋ ಮಾಡಬೇಕಾದ ಅಗತ್ಯವೇ ಇಲ್ಲ. ಅಥವಾ ನೀವು ಹಣ ಬರಬೇಕು ಅಂತ ವೀಡಿಯೋ ಮಾಡಬೇಡಿ, ನಿಮ್ಮ ವೀಡಿಯೋನ ಪುನಃ ನೋಡ್ಕೊಳ್ಳಿಕ್ಕೆ ಆಗ್ತದಲ್ಲ, ಈ ಖುಷಿಗಾದರೂ ವೀಡಿಯೋ ಮಾಡಿ ಅಷ್ಟೇ ನಾನು ಹೇಳೋದಂದರೆ. ತುಂಬ ಜನ ನನ್ನಲ್ಲಿ ಕೇಳಿದ ಕಾರಣ ನಾನು ಹೇಳ್ತಾ ಇರುವಂಥದ್ದು. ಆಮೇಲೆ ಇವಾಗ ಮೂರು ವರ್ಷ ಆಗ್ತಾ ಬಂತು ನಾನು ಈ ಯೂಟ್ಯೂಬಲ್ಲಿ ವೀಡಿಯೋನ ಅಪ್ಲೋಡ್ ಮಾಡುವಂಥದ್ದು. ಎಲ್ಲ ವೀಡಿಯೋನು ಸ್ವಲ್ಪ ಜನ ನೋಡ್ತಾರೆ. ನಿಜವಾಗ್ಲೂ ನನ್ನ ಈ ಥರ ಮಾತಾಡುವ ಸರ್ಕಲ್ ಇದ್ದರೆ, ಈ ನಿಮ್ಮ ಯೂಟ್ಯೂಬ್ ಮಾಡಿದಿರಿ ಯೂಟ್ಯೂಬ್ ಮಾಡಿದಿರಿ ನೀವು ಎಷ್ಟೊತ್ತಿಗೂ ಯೂಟ್ಯೂಬಲ್ಲೇ ಇರ್ತೀರಾ ಅಂತ ಹೇಳುವ ಒಂದು ಸರ್ಕಲ್ ನೋಡಿದರೆ ನನಗೊಂದು ಸಾವಿರ ಜನ ಒಂದು ಗಂಟೆಯಲ್ಲಿ ನೋಡಬೇಕಿತ್ತು. ಇಲ್ಲ, ಹಾಗೇನಿಲ್ಲ, ಹೇಳುವವರು ತುಂಬ ಜನ ಇದ್ದಾರೆ. ನೀವು ಯಾವಾಗಲೂ ಮೊಬೈಲಲ್ಲೇ ಇರೋದಾ, ನೀವು ಯಾವಾಗಲೂ ಮೊಬೈಲಲ್ಲೇ ಇರೋದಾ? ನಾವೊಂದು ಲೈವ್ ಮಾಡಿದರೆ ಅರ್ಧ ಗಂಟೆ ಮೊಬೈಲಲ್ಲಿರ್ತೇವೆ. ಒಂದು ಅರ್ಧ ಗಂಟೆ ಮೊಬೈಲಲ್ಲಿದ್ದರೆ ನೀವು ಯಾವಾಗಲೂ ಮೊಬೈಲಲ್ಲೇ ಇರೋದಾ ಅಂತ ನಾವು ಕೇಳಬೇಕಾಗತ್ತೆ. ಅಂತ ಹೇಳುವವರು ಒಮ್ಮೆ ಮೊಬೈಲ್ನ ನೋಡ್ತಾರೆ, ನಮ್ಮದು ಬಂದಿದೆ ಅಂತ ನೋಡಿರ್ತಾರೆ, ಅಥವಾ ಯಾರು ಹೇಳಿರ್ತಾರೆ ಅವ್ರದ್ದು ವಿಡಿಯೋ ಬಂದಿದೆ, ನಿನ್ನೆ ವಿಡಿಯೋ ಹಾಕಿದ್ಲು ಈ ಥರ, ಇದನ್ನು ಕೇಳಿಬಿಟ್ಟು ನೀವೆಲ್ಲ ನಿನ್ನೆ ವಿ ಇದು ಮೊಬೈಲಲ್ಲೇ ಇದ್ದದಾ ಈ ಥರ ಕೇಳೋರು. ಅಂದರೆ ಯಾರು ಯಾರನ್ನು ಒಂದು ಒಳ್ಳೆ ರೀತಿಯಲ್ಲಿ ನೋಡುವಂತಹ ಕಾಲ ಇದಲ್ಲ. ಅದು ನೋಡ್ತಾರೆ ಏನಂದರೆ ಹಣ ಇರಬೇಕು, ಆಸ್ತಿ ಇರಬೇಕು, ಆಮೇಲೆ ಅವರೇನೋ ದೊಡ್ಡ ಅಂದರೆ ದೊಡ್ಡಸ್ತಿಗೆ ತೋರಿಸ್ಕೊಂಡು ಎಲ್ಲರ ಮುಂದೆ ಹಣವಂತರಾಗಿ ಕಂಡ್ರೆ ಮಾತ್ರ ಇದು ಮಾಡ್ತಾರೆ ಏನೋ ನಾನು ಅಂದ್ಕೊಂಡಿದ್ದೇನೆ. ಅಂದರೆ ನಾನು ಈ ನೋಡಿರುವ ಜಗತ್ತಲ್ಲಿ ಆ ಥರನೇ ನೋಡಿರುವಂಥದ್ದು. ನಿಮಗೆ ನಾವು ಎಷ್ಟೇ ಒಬ್ಬರ ಮನಸ್ಸಿಗೆ ನೋವಾದರೆ ಅದನ್ನು ತೆಗೆದುಬಿಟ್ಟು ಚೆನ್ನಾಗಿ ಮಾತಾಡಿ ಅವ್ರನ್ನ ಒಂದು ಸಂತೈಸಿ ಅವರಿಗೆ ಒಂದು ಬೇಜಾರಾಗಬಾರ್ದು ಅಂತೇಳಿ ನಾವು ಎಷ್ಟೇ ತಗ್ಗಿ ಬಗ್ಗಿ ಸತ್ಯ ನ್ಯಾಯ ನೀತಿಯಲ್ಲಿ ಹೋದರೂ ಕೂಡ ನಮ್ಮನ್ನು ನೋಯಿಸೋರು ತುಂಬ ಜನ ಇದ್ದಾರೆ. ಅದೇ ಮುಖಕ್ಕೆ ಹೊಡೆದಾಗೆ ಮಾತಾಡ್ತಾರಲ್ಲ, ಅವ್ರ ಜೊತೆ ಮಾತಾಡೋರು ಇರೋದಿಲ್ಲ, ಅಂದರೆ ಅವ್ರ ಜೊತೆ ಈ ಥರ ಹೇಳೋರು ಇರೋದಿಲ್ಲ. ನನಗೆ ಬೇಜಾರಿಲ್ಲ, ಅದು ಅವ್ರವ್ರ ಕರ್ಮ ಅಂತ ನಾನು ಸುಮ್ಮನೆ ಇರ್ತೇನೆ. ಯಾಕೆಂತ ಹೇಳಿದರೆ ಎಲ್ಲವನ್ನು ಬೇಸರ ಮಾಡ್ಕೊಂಡು ಅದೇ ಈ ಯೂಟ್ಯೂಬ್ ಯೂಟ್ಯೂಬಲ್ಲಿ ಇನ್ನೊಂದು ವಿಷಯ ಏನು ಅಂತ ಹೇಳಿದರೆ, ವಿಷಯ ಎಲ್ಲ ಸಣ್ಣ ಸಣ್ಣದಿದೆ, ಇವಳು ಮಾತು ಜಾಸ್ತಿ ಇದೆ ಅಂದ್ಕೊಳ್ಬೇಡಿ. ಆ ಸಣ್ಣ ಸಣ್ಣ ವಿಷಯಕ್ಕೆ ಎಷ್ಟು ನೋವಾಗುತ್ತೆ ಅಂತ ಹೇಳೋದನ್ನು ನಾನು ಹೇಳೋದು. ಇದು ಯೂಟ್ಯೂಬ್ ಮಾಡಬೇಕಿದ್ರೆ ಒಂದು, ನೀವು ಹಣ ಬರ್ತದೆ ಅಂತ ಯೂಟ್ಯೂಬ್ ಮಾಡಬೇಡಿ ಒಂದು, ಅಥವಾ ಹಣ ಬಂದರೆ ನಿಮ್ಮ ಚಾನ್ಸ್ ಅಷ್ಟೇ. ಆಮೇಲೆ ಏನು ಅಂತ ಹೇಳಿದರೆ, ಒಳ್ಳೆ ನಮಗೆ ಒಳ್ಳೆಯವರು ಒಳ್ಳೆ ಕಮೆಂಟ್ ಕೊಡ್ತಾರೆ ಅಂತ ಇದು ಯೂಟ್ಯೂಬ್ ಮಾಡಬೇಡಿ. ಹೊಟ್ಟೆಗಿಚ್ಚಿರ್ತದೆ. ಆಮೇಲೆ ಒಳ್ಳೆ ಯೂಟ್ಯೂಬ್ ಮಾಡಿದರೆ ನೀವು ಒಳ್ಳೊಳ್ಳೆ ಕಂಟೆಂಟ್ ಹಾಕಿದರೂ ಕೂಡ ನಿಮಗೆ ಒಳ್ಳೆ ಕಮೆಂಟ್ ಬರ್ತದೆ ಅಂತ ಹೇಳ್ಬೇಡಿ. ಬ್ಯಾಡ್ ಕಮೆಂಟ್ ಬಂದರೂ ಬೇಜಾರಾಗೋದಿಲ್ಲ, ಬೇಸರ ಮಾಡ್ಕೊಳ್ಳೋದಿಲ್ಲ, ಅವ್ರಿಗೆ ಅಷ್ಟೇ ಇರೋದು ಅಂದ್ಕೊಳ್ಳಿ. ಅವರ ಅವರ ಇದು ಹಣೆ ಬರದಲ್ಲಿ ಅಷ್ಟೇ ಬರ್ದಿರೋದು ಅಂತ ನೀವು ಅಂದ್ಕೊಳ್ಳೋದಾದರೆ ನೀವು ಯೂಟ್ಯೂಬ್ ಮಾಡಿ, ಪರವಾಗಿಲ್ಲ. ಆಮೇಲೆ ನಾಳೆ ಹಣ ಬರ್ತದೆ, ನಾನು ಇಷ್ಟು ಚೆಂದದ ವೀಡಿಯೋ ಮಾಡಿದ್ದೇನೆ, ನನ್ನವರೆಲ್ಲರೂ ನೋಡ್ತಾರೆ, ನನ್ನವರೆಲ್ಲರೂ ಸಪೋರ್ಟ್ ಮಾಡ್ತಾರೆ, ಈ ಥರ ನಿಮ್ಮ ಮನಸ್ಸಲ್ಲಿದ್ದರೆ ಪ್ಲೀಸ್ ಯೂಟ್ಯೂಬ್ ಮಾಡಬೇಡಿ. ಯೂಟ್ಯೂಬಲ್ಲಿ ತುಂಬ ಅವಮಾನ ಪಟ್ಕೊಳ್ಬೇಕಾಗ್ತದೆ. ಎಷ್ಟೇ ನಿಯತ್ತಾಗಿದ್ದರು, ಎಷ್ಟೇ ಒಳ್ಳೊಳ್ಳೆ ವೀಡಿಯೋ ಹಾಕಬೇಕಾಗಿದ್ದರೂ ನಾವು ಅವಮಾನ ಪಟ್ಕೊಳ್ಬೇಕಾಗ್ತದೆ. ಬೇಡದ ವೀಡಿಯೋಗಳಿಗೆ ಏನು ಕಮೆಂಟ್ ಬಂದರೂ ಅವ್ರು ಮಾಡಿರೋದೇ ಅಂಥದ್ದಲ್ವಾ, ಆವಾಗ ಅವರಿಗೆ ಅದೆಲ್ಲ ಏನು ಅನಿಸೋದು ಇಲ್ಲ, ಗೊತ್ತಾಯ್ತಲ್ಲ. ನಾವು ಮಾ ತಿನ್ನೋದೇ ಅಂದರೆ ನಮಗೆ ನಾವೇನು ತಿಂತೇವೆ ಅದು ನಮಗೆ ಚೆನ್ನಾಗೇ ಕಾಣ್ತದೆ. ಈಗ ಕುಡುಕನಿಗೆ ಕುಡಿಬೇಡ ಅದು ಒಳ್ಳೇದಲ್ಲ ಅಂದರೆ ಅವ್ನು ಕೇಳ್ತಾನೆ, ಅವನಿಗೆ ಅದು ಚೆನ್ನಾಗಿರ್ತದೆ. ನನಗೆ ಒಳ್ಳೇದಿಲ್ಲ ಆಗಿರ್ಬೋದು, ಅವನಿಗೆ ಒಳ್ಳೇದಿರ್ತದೆ. ಅದೇ ಥರ, ಯಾಕಂದರೆ ಅವ್ರವ್ರು ಮಾಡೋ ಕೆಲಸ ಅವ್ರವ್ರಿಗೆ ಒಳ್ಳೇದಿರ್ತದೆ, ಅದಕ್ಕೆ ಬೇಕಾದ ಕಮೆಂಟ್ ಬಂದರೆ ತೊಂದರೆ ಇಲ್ಲ. ನಾವು ಚೆನ್ನಾಗಿರೋ ವೀಡಿಯೋನೇ ಹಾಕಿ ನಮಗೆ ಸ್ವಲ್ಪ ಬ್ಯಾಡ್ ಕಮೆಂಟ್ ಬಂದರೆ ನಮಗೆ ತುಂಬ ಬೇಜಾರಾಗುತ್ತೆ. ಆದರೆ ಆ ಬೇಸರನ್ನು ತೋರಿಸ್ಕೊಂಡು ಅವರಿಗೆ ಪುನಃ ಬೈಕೊಂಡು ಈ ಥರ ಎಲ್ಲ ವೀಡಿಯೋ ಮಾಡಿಕೊಂಡು ಹಾಕಿದರೆ ಓಡ್ತದೆ, ಓಡೋದಿಲ್ಲ ಅಂತಲ್ಲ, ಚೆನ್ನಾಗಿರೋದಿಲ್ಲ ಅಷ್ಟೇ. ಯಾಕೆಂತ ಹೇಳಿದರೆ ನಾವು ನಮ್ಮ ನಾವೊಂದು ಫಂಕ್ಷನಿಗೆ ಹೋಗ್ತೇವೆ, ನಮ್ಮನ್ನೆಲ್ಲರೂ ನೋಡ್ತಾರೆ. ಏನು ಅಂತ ಹೇಳಿದರೆ ವೀಡಿಯೋ ನೋಡೋದಿದ್ರು ಇನ್ನೊಬ್ನು ಹೇಳಿರ್ತಾನೆ, ಅವಳು ಮೊನ್ನೆ ಆ ಥರ ಯೂಟ್ಯೂಬಲ್ಲಿ ಬೈತಾ ಇದ್ಲು ಮಾರಾಯ, ಈ ಥರ ಯೂಟ್ಯೂಬಲ್ಲಿ ಬೈತಾ ಇದ್ಲು ಮಾರಾಯ ಅಂತ ಹೇಳಿರ್ತಾರಲ್ಲ, ಅದನ್ನು ಕೇಳಿಕೊಂಡು ಇನ್ನೊಬ್ರು ಮಾತಾಡ್ತಾರೆ ಬಿಟ್ಟರೆ ನಿಜವಾಗ್ಲೂ ಯಾರು ಯೂಟ್ಯೂಬ್ ನಮ್ಮವರು ಅಂತ ಹೇಳೋರು ಯೂಟ್ಯೂಬ್ ನೋಡೋದಿಲ್ಲ. ನೋಡಿದ್ರು ಒಮ್ಮೆ ಬಂದು ಒಂದು ಸ್ವಲ್ಪ ನೋಡಿಬಿಟ್ಟು ನಾನು ನಿನ್ನ ವೀಡಿಯೋ ನೋಡಿದ್ದೇನೆ ಆಯಿತಾ, ಅದರಲ್ಲಿ ಈ ಪಾಯಿಂಟ್ ಇತ್ತು, ಈ ಪಾಯಿಂಟ್ ಇತ್ತು ಅಂತ ಹೇಳ್ತಾರೆ. ಯಾಕೆ ಗೊತ್ತುಂಟಾ? ಅದು ನಾನು ನೋಡಿದ್ದೇನೆ ಅಂತೇಳಿ ನಮಗೆ ಹೇಳಬೇಕಲ್ಲ, ಅದಕ್ಕೋಸ್ಕರ ಈ ಪಾಯಿಂಟ್ ನೋಡಿದ್ದೇನೆ, ಈ ಪಾಯಿಂಟ್ ನೋಡಿದ್ದೇನೆ ಅಂತ ಹೇಳ್ತಾರೆ ಬಿಟ್ಟರೆ ಫುಲ್ ವೀಡಿಯೋ ನೋಡೋದು ಸ್ವಲ್ಪ ಕಮ್ಮಿ. ಅಂತ ಉದಾರ ಮನಸ್ಸಿನವರಿಗೆ ಆ ದೇವರೇ ಒಳ್ಳೇದು ಮಾಡ್ತಾರೆ ಅಷ್ಟೇ ನಾನು ಹೇಳೋದು. ಯೂಟ್ಯೂಬ್ ಮಾಡೋರಿಗೆ ಇಷ್ಟೇ ವಿಷಯ. ನಾನು ಏನು ಹೇಳ್ತೇನೆ ಅಂದರೆ, ಒಳ್ಳೆ ಕಮೆಂಟ್ ಕೊಡ್ತಾರೆ ಅಂತ ಹೇಳೋದನ್ನ ಯೋಚನೆ ಮಾಡಬೇಡಿ. ನಿಮ್ಮ ನಿಮ್ಮ ಅಂದರೆ ನಿಮ್ಮ ನಿಮ್ಮವರು ಅಂತ ಹೇಳುವವರು ನಿಮ್ಮ ವಿಡಿಯೋನ ಸದಾ ನೋಡ್ತಾರೆ ಅಂತ ಹೇಳೋದು ಯೋಚನೆ ಮಾಡಬೇಡಿ. ಆಮೇಲೆ ಎಲ್ಲಿ ಹೋದರೂ ನಾನು ಯೂಟ್ಯೂಬಲ್ಲಿ ಹಣ ಮಾಡ್ತೇನೆ, ಏನೇ ಆದರೂ ಹಣ ಮಾಡ್ಬೋದು ನನಗೆ ಅಂತ ಹೇಳೋ ಯೋಚನೆ ಮಾಡಬೇಡಿ. ಈ ಯೋಚನೆ ಇಲ್ಲದೆ ಯೂಟ್ಯೂಬ್ ಮಾಡಿ ಹಣ ಬಂದರೆ ನಮ್ಮ ಚಾನ್ಸ್. ಅದೇ ಇವಾಗ ಮಾನಿಟೇಷನ್ ಮಾಡಿದ್ದೆ, ಮಾನಿಟೇಷನ್ ಮಾಡಿ ನನಗೆ ಹದಿನಾಲ್ಕು ಪಾಯಿಂಟ್ ಐವತ್ತು ಐವತ್ತು ಪರ್ಸೆಂಟ್ ಏನೋ, ಅಂದರೆ ಒಂದು ಪಾಯಿಂಟ್ ಅಂದರೆ ಅಂದರೆ ಅದರಲ್ಲಿ ಒನ್ ಪಾಯಿಂಟ್ ಒನ್ ಡಾಲರ್ ಅಂದರೆ ನೂರು ರೂಪಾಯಿ ಅಂತ ಆಗ್ತದಂತೆ. ಹತ್ತು ನೂರು ಡಾಲರ್ ಆದರೆ ಮಾತ್ರ ನಮಗೆ ಹಣ ಬರೋದಂತೆ. ಅದರಲ್ಲಿ ಹದಿನಾಲ್ಕು ಡಾಲರ್ ಐವತ್ತು ಪಾಯಿಂಟ್ ನನಗೆ ಬಂದಿತ್ತು ನಿಜವಾಗ್ಲೂ. ಮಾನಿಟೇಷನ್ ಮಾಡಿದ್ದೆ ಕೂಡ, ಮಾಡಿದ್ರು ಕೂಡ ಅದೇ ನೋಡಿ ನಮ್ಮ ಗ್ರಾಚಾರ ಅಂತ ಹೇಳಬೇಕಷ್ಟೇ. ನನಗೇನಾಯಿತು ಅಂದರೆ, ನಾನು ಮೊನ್ನೆ ಮೊನ್ನೆ ಮನೆ ಅಂದರೆ ಶಿಫ್ಟ್ ಮಾಡೋ ಹೊತ್ತಿಗೆ ನನಗೆ ವೀಡಿಯೋ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಆಮೇಲೆ ಎಲ್ಲರೂ ಗ್ರೀನ್ ಸ್ಕ್ರೀನ್ ಮಾಡಿ ಹಾಕ್ತಾರೆ. ಅಂದರೆ ನೋಡಿ, ನಾನು ತುಂಬ ಆನೆಯ ಒಂದು ಇದನ್ನೆಲ್ಲ ಹಾಕಿದ್ದೇನೆ, ಅದನ್ನು ಮುಖ ತೋರಿಸ್ಬಿಟ್ಟು ಆನೆಯ ವೀಡಿಯೋಗಳನ್ನ ಯಾರ್ದೋ ವೀಡಿಯೋನ ಹಾಕಿದ್ದೇನೆ. ಅದಕ್ಕೆ ಏನು ಮಾಡಿದರು, ಆ ಥರ ಹಾಕಬಾರ್ದು ಅಂತೇಳಿ ಅವರು ಪುನಃ ನನಗೇನಾದ್ರು ಬರೆದು ಕಳಿಸಿದ್ದಾರೆ ಏನೋ ಗೊತ್ತಿಲ್ಲ, ಏನೋ ಬಂದಿತ್ತು ಇಂಗ್ಲೀಷಲ್ಲಿ, ನನಗೆ ಅಷ್ಟು ಗೊತ್ತಾಗಿಲ್ಲ. ಆಮೇಲೆ ಮಗಳಿಗೂ ಹೇಳಿದೆ, ಅವಳು ಅರ್ಜೆಂಟ್ ಇದ್ಲು, ಈ ಎಂಥ ಎಕ್ಸಾಮ್ ಅಂತೇಳಿ ಎಲ್ಲ ಅರ್ಜೆಂಟ್ ಇದ್ಲು. ಮತ್ತು ಯಾರಲ್ಲಿ ಕೇಳೋದು, ಯಾರು ಕೇಳಲಿಕ್ಕೆ ಆ ಥರ ಸಹಾಯ ಮಾಡೋರು ಅಂತ ಯಾರಿಲ್ಲ ಬಿಡಿ. ಒಬ್ಬರು ಸಹಾಯ ಮಾಡುವವರು ಇದ್ದಾರೆ, ಆದರೆ ಪದೇ ಪದೇ ಅವರು ಕೂಡ ಅರ್ಜೆಂಟಲ್ಲಿರುವಾಗ ಪದೇ ಪದೇ ಹೋಗಿ ಅವರಲ್ಲಿ ಇದೇನಾಯಿತು ಇದೇನಾಯಿತು ಅಂತ ಕೇಳಲಿಕ್ಕೆ ನನಗೆ ಅಷ್ಟು ಸರಿಯಾಗೋದಿಲ್ಲ. ಹಾಗೆ ಸಹಾಯ ಮಾಡೋರು ಇಲ್ಲ ಅಂದರೆ ಒಬ್ಬರು ಸಹಾಯ ಮಾಡೋರನ್ನ ನಾವು ಇದು ಒಂಥರ ಬೇಸರ ನೋಯಿಸಿದಂಗೆ ಆಗುತ್ತೆ. ಸಹಾಯ ಮಾಡೋರು ಒಬ್ಬರು ಇದ್ದಾರೆ, ಬಟ್ ಅವ್ರನ್ನ ಅವಾಗವಾಗ ಹೋಗಿ ಕೇಳೋಕ್ಕೆ ಸರಿಯಾಗೋದಿಲ್ಲ ಅಂಥೇಳಿ ನಾನು ಜಾಸ್ತಿ ಅವರಲ್ಲಿ ಕೇಳೋದಿಲ್ಲ ಅಷ್ಟೇ. ಅದಕ್ಕೆ ನಾನು ಇದು ಸುಮ್ಮನೆ ಬಿಟ್ಟಿದ್ದೆ. ಅವರು ಕಾಪಿರೈಟ್ ಅಂತ ಹಾಕಿದರು, ಆಮೇಲೆ ಏನಾಗ್ತದೆ ಆಗಲಿ ಅಂತೇಳಿ ಸುಮ್ಮನೆ ಇದೆ. ಎರಡೇ ದಿನದಲ್ಲಿ ಎಲ್ಲ ವೀಡಿಯೋದಲ್ಲಿ ಬಂದಿರುವಂತಹ ಮಾನಿಟೇಷನ್ ಕಟ್ ಮಾಡಿದರು, ಒನ್ಸ್ ಇದು ನಾಲ್ಕು ಸಾವಿರ ವಾಚ್ ಟೈಮ್ ಅದನ್ನು ಕಟ್ ಮಾಡಿದರು. ಒನ್ ಇದು ನನ್ನ ಇದಿದೆಯಲ್ಲ ಎಂತ ಸಬ್ಸ್ಕ್ರೈಬ್, ಅದೆಲ್ಲ ನಾನು ಫೇಕ್, ಅಂದರೆ ನಾನು ಹಣ ಕೊಟ್ಟು ಮಾಡಿದ್ದೇನೆ, ಫೇಕ್ ಸಬ್ಸ್ಕ್ರೈಬ್ ಅಂತೇಳಿ ಎಲ್ಲ ಬರೆದು ಹಾಕಿದ್ದಾರೆ. ಹೇಳಬೇಕಿದ್ರೆ ತುಂಬ ಬೇಜಾರಾಗುತ್ತೆ, ತುಂಬ ಬೇಸರ ಆಗುತ್ತೆ ಹೇಳಬೇಕಿದ್ರೆ. ಅದು ಅಲ್ಲದೆ ನನಗೆ ವಾಚ್ ಟೈಮ್ ನಾನಿವಾಗ ಪುನಃ ವೀಡಿಯೋ ಮಾಡಿ ಹಾಕ್ತಾ ಇದ್ದೇನಲ್ಲ, ಅದನ್ನು ವಾಚ್ ಟೈಮನ್ನು ಅವರು ಜಾಸ್ತಿ ಮಾಡ್ತಾ ಇಲ್ಲ, ಕಮ್ಮಿ ಕಮ್ಮಿ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಈ ಜಗತ್ತಿಗೆ ಫೇಕ್ ಜನರು ಬೇಕಾಗಿರೋದು. ನಿಮಗೆ ಒಳ್ಳೆಯದನ್ನು ಹೇಳೋದು, ಸತ್ಯವನ್ನು ಹೇಳೋದನ್ನು ಯಾರು ಅಷ್ಟು ಬೇಗ ತಗೊಳ್ಳೋದಿಲ್ಲ. ಸ್ಟೇಟಸ್ ಹಾಕಲಿಕ್ಕೆ, ಆಮೇಲೆ ಬಾಯಿ ಮಾತಲ್ಲಿ ಯಾರಿಗೋ ಉಪದೇಶ ಮಾಡಲಿಕ್ಕೆ ಮಾತ್ರ ಸತ್ಯ ಬೇಕಾಗುತ್ತೆ ಅಷ್ಟೇ ಬಿಟ್ಟರೆ. ಆದರೆ ಒಂದು ನಿಜ, ಸತ್ಯ ಯಾವಾಗಾದರೂ ಗೆದ್ದೇ ಗೆಲ್ತದೆ, ಮಾತ್ರ ತುಂಬ ಲೇಟ್ ಆಗ್ತದೆ ಅಷ್ಟೇ. ಸತ್ಯ ಗೆದ್ದೇ ಗೆಲ್ತದೆ, ಯಾವಾಗಾದರೂ ಗೆದ್ದೇ ಗೆಲ್ತದೆ, ಆದರೆ ತುಂಬ ಲೇಟ್ ಆಗ್ತದೆ, ಕಾಯಬೇಕಷ್ಟೆ. ಅಂದರೆ ಈ ಜನಗಳ ಅವಮಾನ ಅಥವಾ ನನಗೆ ಯಾರೂ ಸಪೋರ್ಟ್ ಇಲ್ಲ ಅಂತ ಹೇಳುವಂತಹ ಇಲ್ಲ ಅಂತ ಹೇಳುವಂತಹ ಮನಸ್ಥಿತಿ, ಇವುಗಳನ್ನೆಲ್ಲ ನಾವು ಫೇಸ್ ಮಾಡಿಕೊಂಡು ಎಲ್ಲರ ಜೊತೆ ನಗ್ನಗ್ತಾ ಮಾತಾಡಿಕೊಂಡು ನಾನು ಹ್ಯಾಪಿಯಾಗಿದ್ದೇನೆ ಅಂತಲೇ ಈ ಯೂಟ್ಯೂಬಲ್ಲಿ ತೋರಿಸ್ಕೊಂಡು ನಾವು ಹೋಗಬೇಕಾಗತ್ತೆ. ಸತ್ಯ ಅಂತ ಇದ್ದರೆ ಯಾವಾಗಾದರೂ ಜಯ ಸಿಗುತ್ತೆ. ಇರಲಿ, ನನಗೆ ಮಾನಿಟೇಷನ್ ಆಗಿಲ್ಲ. ತುಂಬ ಜನ ಕೇಳಿದ್ದಾರೆ ಹಣ ಬರ್ತದ ಹಣ ಬರ್ತದ ಅಂತ. ಹಣ ಬರೋದಿಲ್ಲ, ಹಣ ಬರ್ಬೋದು. ನಾವೇನಾದ್ರು ಸುಮ್ಮನೆ ಏನೇನೋ ಹುಚ್ಚುಚ್ಚು ಡ್ಯಾನ್ಸು ಆ ಥರ ಎಲ್ಲ ಮಾಡಿ ಹಾಕಿದರೆ ಹಣ ಬರ್ಬೋದು. ಬಟ್ ನಾವೇನಾದರೂ ಹುಚ್ಚುಚ್ಚು ಡ್ಯಾನ್ಸ್ ಮಾಡಿ ಹಾಕಿದರೆ ಕಮೆಂಟ್ನ ಅಥವಾ ನಾವೇನಾದ್ರು ಫಂಕ್ಷನಿಗೆ ಹೋದರೆ ಅವ್ರನ್ನ ಫೇಸ್ ಮಾಡೋದು ಸರಿ ಆಗೋದಿಲ್ಲ. ಅದರಿಂದ ಹೆಚ್ಚು ನಾವು ಆ ಥರ ಇಲ್ಲ. ಅಂದರೆ ಇವಾಗ ಒಂಥರ ಫ್ರೀಡಮ್ ಆಗಿ, ಅಂದರೆ ನಮ್ಮ ಮನೇಲಿ ಫ್ರೀ ಇಲ್ಲ ಅಂತಲ್ಲ, ನಮಗೆ ಏನು ಬೇಕಾದ್ರೂ ಫ್ರೀ ಕೊಟ್ಟಿದ್ದಾರೆ, ಮನೇಲಿ ಫ್ರೀ ಕೊಟ್ಟಿದ್ದಾರೆ ಹಾಗೆ ಅಂತಲ್ಲ, ಏನೋ ಒಂಥರ ಫ್ರೀಡಮ್ ಆಗಿ ನಾವು ನಮ್ಮದೇ ಲೋಕದಲ್ಲಿ ಬದುಕಬೇಕು ಅಂತ ಹೇಳುವಾಗಿಲ್ಲ, ಸ್ವಲ್ಪ ನಾವು ಈ ಥರನೇ ಇರಬೇಕು ಅಂತೇಳಿ ಒಂಥರ ಇದೇ ಥರ ಬದುಕಬೇಕು. ನಮ್ಮನ್ನು ನೋಡಿ ಮಕ್ಕಳು ಕೂಡ ಕಲಿತಾರೆ. ನಮ್ಮನ್ನು ಅಂದರೆ ನಾನು ಸತ್ಯವನ್ನು ಅಥವಾ ನನಗೆ ಆತ್ಮವಿಶ್ವಾಸದ ಬಗ್ಗೆ ನಾವು ಬದುಕಬೇಕು, ಅಲ್ಲದೆ ನಾವು ಸುಮ್ಮನೆ ಏನೋ ನಮಗೆ ಹಣ ಸಿಗ್ತದೆ, ಏನೋ ನಮಗೆ ಲಾಭ ಆಗ್ತದೆ ಅಂತೇಳಿ ಬದುಕಬಾರದು ಅಂತ ಹೇಳುವಂತಹ ಒಂದು ಕಂಡೀಷನನ್ನು ನಾವೇ ನಾ ನಮಗೆ ಅಂದರೆ ನಾನೇ ನನಗೆ ಹಾಕ್ಕೊಂಡಿರುವಂಥದ್ದು. ಆದ ಕಾರಣ ನಮಗೆ ಹುಚ್ಚುಚ್ಚಾಗಿ ಸುಳ್ಳು ಹೇಳಿಕೊಂಡು ಅಥವಾ ಮನೆಯಲ್ಲಿ ನಡೆದಂತಹ ಗಂಡ ಹೆಂಡತಿ ಜಗಳ, ಆಮೇಲೆ ಅಂದರೆ ನಮ್ಮಲ್ಲಿ ಜಗಳ ಆಗುತ್ತೆ ಅಂತ ಹೇಳೋದನ್ನಲ್ಲ, ಅಂತೂ ಮನೆಯಲ್ಲಿ ಆದಂಥ ಒಂದು ಸಣ್ಣ ಜಗಳನ ದೊಡ್ಡದಾಗಿ ಮಾಡಿ ತೋರಿಸೋದು, ಅಥವಾ ನನ್ನ ಮಗ ಹತ್ತು ಮಾರ್ಕು ತಗೊಂಡ್ರೆ ನೂರು ಮಾರ್ಕು ತಗೊಂಡ ಅಂತ ಹೇಳುವಂಥದ್ದು, ಅಥವಾ ಏನೋ ಒಂದು ಒಟ್ರಾಸಿ ಫೇಕ್ ಆಗುವಂಥದ್ದು, ಮನೆಯಲ್ಲಿ ಏನೇ ಆದರೂ ಅದನ್ನು ಯೂಟ್ಯೂಬಲ್ಲಿ ಹಾಕಿ ಸುರಿದು ಎಲ್ಲರೂ ನೋಡುವಾಗೆ ಮಾಡುವಂಥದ್ದನ್ನು ನಂಗೆ ಮಾಡೋಕ್ಕಾಗೋದೂ ಇಲ್ಲ. ಆ ಥರ ಹೆಚ್ಚು ಮಾಡುವಂಥದ್ದು ನಮ್ಮಲ್ಲಿ ಏನೂ ಇಲ್ಲ. ಯಾಕಂದರೆ ನಾವು ತುಂಬ ಸಿಂಪಲ್ ಆಗಿರೋದು, ನಮ್ಮ ಜೀವನನೇ ಸಿಂಪಲ್. ಆಮೇಲೆ ನಾವು ಯೂಟ್ಯೂಬಲ್ಲಿ ಏನು ಅದನ್ನು ಮಹತ್ವವಾಗಿ ತೋರಿಸ್ಲಿಕ್ಕೆ ಏನಿದೆ ಅಲ್ವಾ? ಹಾಗೆ ಸಿಂಪಲ್ ಆಗಿರೋದನ್ನು ಸಿಂಪಲಾಗಿ ತೋರಿಸ್ತೇವೆ. ಸಿಂಪ್ಲ್ ಯಾರಿಗೂ ಇಷ್ಟ ಆಗೋದಿಲ್ಲ, ಸಿಂಪ್ಲನ್ನು ಯಾರು ಕಾಪಿ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದಾರಲ್ಲ, ಹಾಗೆ ನಾವು ಲೋ ಬಜೆಟಲ್ಲೇ ಇದ್ದೇವೆ, ನಾವು ಲೋ ಬಜೆಟನ್ನೇ ತೋರಿಸ್ಬೇಕಾಗುತ್ತೆ. ಆದ ಕಾರಣ ಲೋ ಬಜೆಟ್ ಎಲ್ರಿಗೂ ಇಷ್ಟ ಆಗೋದಿಲ್ಲ. ಕೈಯಲ್ಲಿ ಕಿಸೆಯಲ್ಲಿ ಕೈಯಲ್ಲಿ ಒಂದು ರೂಪಾಯಿ ಇಲ್ಲದವರು ಕೂಡ ನೋಡುವಂಥದ್ದು ಅಥವಾ ಅನುಭವಿಸ್ಬೇಕು ಅಂತೇಳಿ ಕನಸು ಕಂಡಿರುವಂಥದ್ದು ಹೈ ಲೆವೆಲ್ ಬಿಟ್ಟರೆ ಲೋ ಲೆವೆಲ್ ಅಲ್ಲ. ಲೋ ಲೆವೆಲಲ್ಲಿ ಬದುಕಿದರೆ ಏನು ಜೀವನ, ಏನು ನಮ್ಮನ್ನು ಈ ಭೂಮಿಯಲ್ಲಿ, ನಮ್ಮನ್ನು ಈ ಸೃಷ್ಟಿಯಲ್ಲಿ ದೇವರು ಸೃಷ್ಟಿ ಮಾಡಿರುವಂಥದ್ದು ಅಥವಾ ನೀರು, ಗಾಳಿ, ಬೆಳಕು ಏನು ನಮಗೆ ಸಿಗೋದಿಲ್ಲ ಅಂತ ಏನಿಲ್ಲ. ಆದ ಕಾರಣ ನಾವು ಲೋ ಬಡ್ಜೆಟಲ್ಲೇ ಅಥವಾ ನಾವು ಸಿಂಪಲ್ಲಾಗಿ ಬದುಕುತ್ತಾ ಇರುವಂಥದ್ದು. ಮನುಷ್ಯರು ದೂರ ಮಾಡಿದರೆ, ಮನುಷ್ಯರು ದೂರ ಇದ್ದರೆ ಒಳ್ಳೆಯದು ನಿಜವಾಗ್ಲೂ. ಮನುಷ್ಯರು ಹತ್ತಿರ ಇರೋದಕ್ಕಿಂತ ಎಷ್ಟು ದೂರ ಇದ್ದಾರೆ ಅಷ್ಟು ಒಳ್ಳೆಯದಾಗಿ ಜೀವನ ಮಾಡ್ಬೋದು. ಅಂದರೆ ದೂರ ಇದ್ದವರೇ ನಿಜವಾಗ್ಲೂ ನೋಡಿ ನಮ್ಮ ವೀಡಿಯೋನ ಕೂಡ ನೋಡೋದು, ಹತ್ತಿರ ಇದ್ದವರು ಯಾರು ಅಷ್ಟು ಹೆಚ್ಚಾಗಿ ವೀಡಿಯೋ ನೋಡೋದಿಲ್ಲ. ಅದಕ್ಕೋಸ್ಕರ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಕಾಮಿಡಿ ಅಂತಲ್ಲ, ಇದು ಸತ್ಯ ಆಯಿತಾ. ಪರವಾಗಿಲ್ಲ, ಏನೇ ಆದರೂ ನಮ್ಮ ನಮಗೆ ಎಷ್ಟು ಬರೆದಿದ್ದಾರೆ ದೇವರು, ನಮಗೆ ಎಷ್ಟು ಅನುಭವಿಸ್ಲಿಕ್ಕಿದೆ ಅಷ್ಟೇ ಅನುಭವಿಸ್ಬೇಕಷ್ಟೇ. ಬೇಸರ ಇಲ್ಲ, ಖುಷಿ ಎಲ್ಲ ಏನೇ ಇದ್ದರೂ ಇದೆಲ್ಲ ಒಂದು ಪಾಠ ಅಷ್ಟೇ ಜೀವನದಲ್ಲಿ. ಯಾರು ವೀಡಿಯೋ ಮಾಡಿದರೂ ಬೇಸರ ಮಾಡಬೇಡಿ. ಇಂಥವ್ರು ತುಂಬ ಜನ ಇದ್ದಾರೆ, ತುಂಬ ವೀಡಿಯೋನ ನಾನು ನೋಡಿದ್ದೇನೆ, ಅದಕ್ಕೋಸ್ಕರ ನಾನು ಕೂಡ ವೀಡಿಯೋ ಮಾಡಿ ಹಾಕಿರುವಂಥದ್ದು. ನಾನು ಸದ್ಯಕ್ಕೆ ನಾನು ಅಂದ್ಕೊಂಡಿದ್ದೆ ನನ್ನ ಪಿನ್ ಕಾರ್ಡ್ ಬರ್ತದೆ, ಖುಷಿಯಲ್ಲಿ ನಿಮಗೆ ವೀಡಿಯೋ ಮಾಡಿ ತೋರಿಸ್ಬೇಕು ಅಂತೇಳಿ ಅಂದ್ಕೊಂಡಿದ್ದೆ ಮಾನಿಟೇಷನ್ ಮಾಡುವಾಗ. ಬಟ್ ನದೇ ಹೇಳಿದ್ನಲ್ಲ, ಎಲ್ಲ ಯೂಟ್ಯೂಬ್ನವರು ಎಲ್ಲ ಖತಮ್ ಮಾಡಿ ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಈ ಥರದ ಒಂದು ವಿಡಿಯೋ ಮಾಡಿ ಹಾಕಬೇಕಾಗಿದೆ. ಸಾರಿ, ಯಾರಿಗಾದರೂ ನಾನು ಹೇಳಿದ್ರಲ್ಲಿ ಇಷ್ಟ ಆಗಿಲ್ಲ ಅಂದರೆ, ಯಾರಿಗಾದರೂ ಮನಸ್ಸಿಗೆ ಬೇಜಾರಾಗಿದ್ದರೆ ಸಾರಿ. ಬಟ್ ನಾನು ಯಾರ ಮನಸ್ಸಿಗೆ ಹರ್ಟ್ ಆಗಬೇಕು ಅಂತ ಹೇಳಿದ್ದಂಥದ್ದಲ್ಲ, ನಿಜವಾದ ವಿಷಯವನ್ನು ನಾನು ಹೇಳಿರುವಂಥದ್ದು. ಯಾರು ಅವಮಾನ ಮಾಡಿದರೂ ಬೇಜಾರಿಲ್ಲ, ಯಾರು ನನಗೆ ಗೆಲುವು ತಂದರೂ ಏನು ಬೇಸರ ಆಗೋದಿಲ್ಲ. ಅದು ಅವರವ್ರ ಕರ್ಮ, ಅದು ಅದು ನನ್ನ ಪರಿಸ್ಥಿತಿ ಅಷ್ಟೆ. ಅದನ್ನು ನಾನು ತಗೊಳ್ಳಿಕ್ಕೆ ರೆಡಿಯಾಗಿರಬೇಕು. ಈ ವಿಡಿಯೋ ಹಾಕಬೇಕಿದ್ರು ನಾನು ನಾಲ್ಕೈದು ಸರ್ತಿ ಯೋಚನೆ ಮಾಡಬೇಕಾಗ್ತದೆ. ಬಟ್ ನಾನು ಅಪ್ಲೋಡ್ ಮಾಡಬೇಕು ಅಂತಲೇ ಇದ್ದೇನೆ, ಅಪ್ಲೋಡ್ ಮಾಡಿಯೇ ಮಾಡ್ತೇನೆ. ಇಷ್ಟ ಇದ್ದವ್ರು ನೋಡಿ ನೋಡಿ ಏನಾದರೂ ನಿಮಗೆ ನಾನು ಹೇಳಿದ ತಪ್ಪಾಗಿದ್ದರೆ ಅದನ್ನು ಕೂಡ ಕಮೆಂಟ್ ಹಾಕಿ. ಅಂತೂ ನೀವೆಲ್ಲರೂ ಖುಷಿಯಾಗಿರಿ, ಎಲ್ಲರೂ ಖುಷಿಯಾಗಿರಿ, ಹ್ಯಾಪಿಯಾಗಿರಿ ಅಷ್ಟೇ ನಾನು ಹೇಳೋದು. ಮತ್ತು ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ ನಿಜವಾಗ್ಲೂ. ಇವತ್ತು ಯಾಕೆ ವೀಡಿಯೋ ಮಾಡ್ತಾ ಇದ್ದೇನೆ ಅಂದರೆ, ತುಂಬ ದಿನ ಆಯಿತು, ತುಂಬ ದಿನದ ಮೊದಲೇ ನಾನು ವೀಡಿಯೋ ಮಾಡಿ ಹಾಕ್ತಿದ್ರೆ, ಆ ಮಾನಿಟೇಷನ್ ಎಲ್ಲ ಫೈಲ್ ಆದದ್ದನ್ನು ನಾನು ವೀಡಿಯೋ ಮಾಡಿ ಹಾಕ್ತಿದ್ರೆ ನಾನು ನಿಜವಾಗ್ಲೂ ಫುಲ್ ಹತ್ಕೊಂಡೇ ವೀಡಿಯೋ ಮಾಡ್ತಾಯಿದ್ದೆ. ಯಾವುದೇ ಬೇಜಾರನ್ನು ಬೇಗ ನಾವು ಪ್ರಕಟ ಮಾಡಬಾರ್ದಂತೆ. ಅದಕ್ಕೋಸ್ಕರ ಬೇಜಾರಿರುವಾಗ ನಾವು ಅದನ್ನು ಪ್ರಕಟ ಮಾಡಲಿಕ್ಕೆ ಹೋದರೆ ಅಥವಾ ಕೋಪವನ್ನು ಪ್ರಕಟ ಮಾಡಲಿಕ್ಕೆ ಹೋದರೆ ದೊಡ್ಡಕ್ಕೆ ಕಾಣ್ತದೆ. ಅದಕ್ಕೋಸ್ಕರ ತುಂಬ ದಿನ ಹೋದರೆ ಅದು ಕಡಿಮೆ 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 ಆಗ್ಕೊಂಡು ಬರ್ತದೆ ಅಲ್ವಾ. ಹಾಗೆ ಇವಾಗ ತುಂಬ ದಿನ ಆಯಿತು, ಹಾಗೆ ಇವತ್ತು ಈ ದಿನ ಬಂದಿದೆ, ಅದಕ್ಕೆ ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ. Thank you. ಇಷ್ಟು ಜನ ಅಂದರೆ ನಂದು ಎರಡೂವರೆ ಸಾವಿರ ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ, ಅವರಿಗೆ ನಿಜವಾಗ್ಲೂ ಧನ್ಯವಾದ ಹೇಳ್ತೇನೆ. ಯಾರು ನನ್ನ ವೀಡಿಯೋನ ನೋಡ್ತೀರಾ ಅವ್ರಿಗೂ thank you, ಯಾರು ನೋಡೋದಿಲ್ಲ ಅವರಿಗೂ ಪರವಾಗಿಲ್ಲ thank you ಅಂತೆಲ್ಲ ಹೇಳ್ತೇನೆ. ಹಾಗೆ ನನ್ನ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ನಾನು ಹೇಳಿದ್ರಲ್ಲಿ ಏನಾದ್ರು ತಪ್ಪಾಗಿದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸರಿಯಾಗಿದ್ದರೂ ಅಷ್ಟೇ ಕಮೆಂಟ್ ಮೂಲಕ ತಿಳಿಸಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you. ಎಲ್ರಿಗೂ ಒಳ್ಳೇದು ಮಾಡಿ, ಎಲ್ಲರೂ ಒಳ್ಳೇದಾಗಿರಿ ಅಷ್ಟೇ ಹೇಳೋದು. Thank you. Ram Ram.